ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to My Study Strategy YouTube channel. So ಈ ಒಂದು ವಿಡಿಯೋದಲ್ಲಿ ನಿಮಗೆ ಪಿ ಎಸ್ ಐ ಪೂರ್ವ ಈ ತರಬೇತಿ ಅರ್ಜಿಯನ್ನು ಯಾವ ರೀತಿ ಹಾಕೋದನ್ನು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸನ್ನು ಇಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ಗಳಿದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಸೊ ಇಲ್ಲಿ ಮೊದಲಿಗೆ ನಿಮ್ಮ ಟೆಂತ್ ಬೋರ್ಡ್ ಯಾವುದು ಅನ್ನೋದನ್ನು ಇಲ್ಲಿ ಹಾಕಬೇಕು. ನಿಮ್ದು ಸ್ಟೇಟ್ ಇದೆಯಾ, ಸಿ ಬಿ ಎಸ್ ಇದೆಯಾ, I C S C ಇದೆಯಾ? ಸೊ ಇಲ್ಲಿ ಸ್ಟೇಟ್ ಅಂತ ನಾನು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಿಮ್ಮ S S L C register ನಂಬರನ್ನು ಇಲ್ಲಿ ಹಾಕ್ರಿ. ನೆಕ್ಸ್ಟ್ ಇಲ್ಲಿ ರಿಜಿಸ್ಟರ್ ನಂಬರ್ ಹಾಕಿದೆ ಅಂದ್ರೆ ಇಲ್ಲಿ ಆಟೋಮೆಟಿಕ್ ಇವನ್ನೆಲ್ಲ ಆಟೋಮೆಟಿಕ್ ತೋಗ್ತದೆ. ಸೊ ಇಲ್ಲಿ ನೀವು ಯಾವುದೇ ರೀತಿಯ ತುಂಬುವಂಥ ಅವಶ್ಯಕತೆ ಇರಲಿಲ್ಲ. ಇಲ್ಲಿ S S L C register number ಹಾಕಿ ಹಾಕಿ ಇದ್ರ ಮೇಲೆ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಏನೈತಿ, ಆಟೋಮೆಟಿಕ್ ಇವೆಲ್ಲ ತುಂಬ್ತಾವು. ನೆಕ್ಸ್ಟ್ ಇಲ್ಲಿ ನಿಮ್ಗೆ ತಂದೆ ತಾಯಿ ಹೆಸರು ಕೂಡ ಇಲ್ಲೆಲ್ಲ ಆಟೋಮೆಟಿಕ್ ತುಂಬಿರ್ತದೆ. ಇಲ್ಲಿ ಗಾ ನಿಮ್ಗೆ ತಂದೆ ತಾಯಿ ಇಲ್ಲ, ಇಲ್ಲಿ ಗಾರ್ಡಿಯನ್ ನೇಮ್ ಕೂಡ ನೀವು ಹಾಕ್ಬೋದು. ನೆಕ್ಸ್ಟ್ ಇಲ್ಲಿ ಕಾಸ್ಟ್ ಡೀಟೇಲ್ಸ್ ಅಂತದ. ಸೊ ಇಲ್ಲಿ ನಿಮ್ಮ ಜಾತಿ ಕಾಸ್ಟ್ ಸರ್ಟಿಫಿಕೇಟ್ ನಂಬರ್ ಏನದ, ಆರ್ ಡಿ ಇಂದ ಸ್ಟಾರ್ಟ್ ಆಗಿರ್ತದ. ಆರ್ ಡಿ ನಂಬರನ್ನು ಇಲ್ಲಿ ಹಾಕ್ರಿ. ಹಾಕಿದ ತಕ್ಷಣ ಏನೈತಿ, ನಿಮ್ಮ ಇಲ್ಲಿ ಹೆಸರು ತೋರಿಸ್ತದ. ಆಟೋಮೆಟಿಕ್ ಅವರ ಹೆಸರು ಇಲ್ಲಿ ನಮ್ಮದ ತೋರಿಸ್ತಾರ, ಯಾರು ಹಾಕಿರ್ತಿರಲ್ಲ ಅವ್ರದ್ದು. ನೆಕ್ಸ್ಟ್ ಇಲ್ಲಿ ನಿಮ್ಮ ಕೆಟಗರಿ ಯಾವ್ದ, ಹಾಗೆ ಕಾಸ್ಟ್ ಯಾವ್ದು ಅನ್ನೋದನ್ನು ಇಲ್ಲಿ ತಿಳಿಸ್ತದ. ನೆಕ್ಸ್ಟ್ ಇಲ್ಲಿ ಕೆಟಗರಿ ಒಳಗೆ ಇಲ್ಲಿ ನೀವು ನಿಮ್ದು ಯಾವ ಕೆಟಗರಿ ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡಿರಿ. ನೆಕ್ಸ್ಟ್ ಇಲ್ಲಿ ಅದರೊಳಗೆ ಸಬ್ ಕೆಟಗರಿ ಯಾವ್ದು ಅನ್ನೋದನ್ನು ಇಲ್ಲಿ ನೀವು ಯಾವ ಜಾತಿ ಅನ್ನೋದನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗ್ತದೆ. ಸೊ ಅದೇ ರೀತಿ ಕೆಳಗೆ ಇಲ್ಲಿ ಇನ್ಕಮ್ ಡೀಟೇಲ್ಸ್ ಅದಲ್ಲ, ಸೊ ಇಲ್ಲಿಯೂ ಕೂಡ ಇಲ್ಲಿ ಆರ್ ಡಿ ನಂಬರನ್ನು ಹಾಕ್ರಿ. ಹಾಕಿದ ತಕ್ಷಣ ಇಲ್ಲಿ ಹೆಸರ ಹಾಗೆ ಆದಾಯ ಎಷ್ಟು ಅನ್ನೋದನ್ನು ಇಲ್ಲಿ ನಿಮ್ಗೆ ತೋರಿಸ್ತದೆ ಇಲ್ಲಿ ಆಟೋಮೆಟಿಕ. ನೆಕ್ಸ್ಟ್ ಇಲ್ಲಿ ನಿಮ್ಮ ವಿಳಾಸವನ್ನು ಹಾಕ್ರಿ. ನೆಕ್ಸ್ಟ್ ಇಲ್ಲಿ ಡಿಸ್ಟಿಕ, ಇಲ್ಲಿ ಹೋಬಳಿ ಅಂದ್ರೆ ನಿಮ್ಮ ಯಾರ M L M L A ಏನು ಸೀಟ್ ಇರ್ತದಲ್ಲ, ಸೊ ಅದು ಇಲ್ಲಿ ಹೋಬಳಿ ಆಗುತ್ತದ. ಅಂದ್ರೆ ಒಂದೊಂದು ನಿಮ್ದು ತಾಲೂಕ ಹೋಬಳಿ ಇರ್ತದ, ಒಂದೊಂದು ಕಡೆ ಬೇರೆನೂ ಇರ್ತದ. ಸೊ ಹಾಗಾಗಿ ಇಲ್ಲಿ ನೀವು ಹೋಬಳಿ ಯಾವ್ದು ಅನ್ನೋದನ್ನು ನೀವು ಇಲ್ಲಿ ಕರೆಕ್ಟಾಗಿ ಹಾಕ್ರಿ. ನೆಕ್ಸ್ಟ್ ಇಲ್ಲಿ ತಾಲೂಕು ಹಾಕ್ರಿ, ಗ್ರಾಮ ಯಾವ್ದು ಅನ್ನೋದು ಹಾಕ್ರಿ, email I D, pin code, ಇಲ್ಲಿ ಮೊಬೈಲ್ ಸಂಖ್ಯೆ, ಆಲ್ಟರ್ನೇಟಿವ್ ಮೊಬೈಲ್ ನಂಬರ್ನ ಇಲ್ಲಿ ಹಾಕ್ರಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಡಿಗ್ರಿ ಕೋರ್ಸ್ ಯಾವ್ದು ಅನ್ನೋದನ್ನು B A, B S C, B com, engineering ಯಾವ್ದು ಅನ್ನೋದು ಇಲ್ಲಿ ನೀವು ಹಾಕ್ರಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಕಾಲೇಜ್ ನೇಮನ್ನು ಇಲ್ಲಿ ಹಾಕ್ರಿ. ನೆಕ್ಸ್ಟ್ ಇಲ್ಲಿ degree university name, next university name ರೀ ಹಾಕ್ರಿ, ಅಥವಾ ನಿಮ್ಮ ಕಾಲೇಜ್ ನೇಮ್ ಹಾಕಿದ್ರೆ ನಡೀತದ. ಯೂನಿವರ್ಸಿಟಿ ನೇಮನ್ನು ಹಾಕ್ರಿ. ನೆಕ್ಸ್ಟ್ ಇಲ್ಲಿ ಡಿಗ್ರಿಯ ರಿಜಿಸ್ಟರ್ ನಂಬರನ್ನು ಇಲ್ಲಿ ಹಾಕ್ರಿ.
ನೆಕ್ಸ್ಟ್ ನಿಮ್ಮ ಯಾವ ಒಂದು ಇಯರ್ನಲ್ಲಿ ಪಾಸ್ ಆಗಿದ್ದೀರಾ ಅನ್ನೋದನ್ನು ಇಲ್ಲಿ ಹಾಕ್ರಿ. ಒಂದು ವೇಳೆ ನಿಮ್ಮ ಬ್ಯಾಕ್ ಉಳ್ದ ಅವು ನೆಕ್ಸ್ಟ್ ಇಯರ್ನಲ್ಲಿ ತಕ್ಕೊಂಡಿದ್ರೆ ಅದನ್ನ ಇಲ್ಲಿ ನೀವು ಹಾಕಬೇಕಾಗ್ತದೆ. ಅಂದ್ರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಿಮ್ಮದು ಡಿಗ್ರಿ ಕಂಪ್ಲೀಟ್ ಇರ್ತದೆ, ಬಟ್ ನಿಮ್ಮ ಬ್ಯಾಕ್ ಒಂದು ಉಳ್ದೈತಿ ಎರಡು ಸಾವಿರದ ಇಪ್ಪತ್ತ್ಮೂರು ಕಟ್ಟು ಕ್ಲಿಯರ್ ಆಗ್ಯಾವ ಅಂದ್ರೆ ನೀವು ಎರಡು ಸಾವಿರದ ಇಪ್ಪತ್ತ್ಮೂರು ಅನ್ನೋದನ್ನು ಇಲ್ಲಿ ನೀವು ಹಾಕಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ ಪದವಿಯ ಶೇಕಡ ಪರ್ಸೆಂಟೇಜನ್ನು ಇಲ್ಲಿ ಹಾಕ್ರಿ ಅಂತಾರು. ಸೊ ನಿಮ್ಮ ಅಷ್ಟು ಸೆಮಿಸ್ಟರ್ ಕೂಡಿ ಪರ್ಸೆಂಟೇಜ್ ಟೋಟಲ್ ಪರ್ಸೆಂಟೇಜ್ ಎಷ್ಟೈತೆ ಅನ್ನೋದನ್ನು ನೀವು ಇಲ್ಲಿ ಹಾಕ್ರಿ. ನೆಕ್ಸ್ಟ್ ಇಲ್ಲಿ ಹೈಟ್ ಕೇಳಿದರು, ಮಿನಿಮಮ್ ಇಲ್ಲಿ ಹೈಟನ್ನು ಹಾಕಬೇಕು. ಹೈಟ್ ಇಲ್ಲಿ ಒನ್ ಸಿಕ್ಸ್ಟಿ ಏಟ್ಗಿಂತ ಜಾಸ್ತಿ ಇರಬೇಕು. ಮಿನಿಮಮ್ ಇಲ್ಲಿ ಒನ್ ಸಿಕ್ಸ್ಟಿ ಏಟ್ ಅದ, ಒನ್ ಸಿಕ್ಸ್ಟಿ ಏಟನ್ನು ಕೂಡ ನೀವು ಹಾಕ್ಬೋದು. ನೆಕ್ಸ್ಟ್ ಇಲ್ಲಿ ಎದೆಯ ಸುತ್ತಳತೆ ಕೇಳಿದ್ರು, ಚೆಸ್ಟ್ ಏಯ್ಟಿ ಸಿಕ್ಸ್ಗಿಂತ ಜಾಸ್ತಿ ಇರ್ಬೇಕಂದಾರ ಇಲ್ಲಿ. ಸೊ ಏಯ್ಟಿ ಸಿಕ್ಸ್ ಇದ್ರೂ ನಡೀತದ, ಇಲ್ಲಿ ಮಿನಿಮಮ್ ಏಯ್ಟಿ ಸಿಕ್ಸ್ ಅದ. ನೆಕ್ಸ್ಟ್ ಇಲ್ಲಿ ನೀವು ತರಬೇತಿಗಾಗಿ ಆದ್ಯತೆ ವಿಭಾಗ ಅಂದರೆ ನೀವು ಯಾವ ಒಂದು ಕೋಚಿಂಗ್ ಸೆಂಟರ್ನಲ್ಲಿ ಡಿವಿಷನ್ದಲ್ಲಿ ನೀವು ಕೋಚಿಂಗನ್ನು ತಗೋಬೇಕನ್ನಾಗ್ತದೆ, ಆ ಥರ ಪ್ರಿಫರೆನ್ಸನ್ನು ಇಲ್ಲಿ ಕೊಡಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ ಪ್ರೊಸೀಡ್ ಅಂತ ಹಾಕ್ರಿ. ಸೊ ನೆಕ್ಸ್ಟ್ ಯಾವ ರೀತಿ ಪೇಜ್ ಓಪನ್ ಆಗುತ್ತೆ ಅಂದ್ರೆ ಇಲ್ಲಿ ಸೊ ಇಲ್ಲಿ ನೀವು ಯಾವ ಡಿವಿಷನ್ ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಬೇಕಾಗತ್ತೆ, ಯಾವ ಒಂದು ಡಿವಿಷನ್ನಲ್ಲಿ ನಿಮ್ಗೆ ಬೇಕನ್ನೋದನ್ನು ಕೋಚಿಂಗ್. ಸೊ ಇಲ್ಲಿ ಬೆಳಗಾವ್ ಅಂತ ನಾನು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಪ್ರೊಸೀಡ್ ಅಂತ ಕೊಡ್ರಿ. ನೆಕ್ಸ್ಟ್ ಇಲ್ಲಿ ಇಲ್ಲಿ ಫೈಲ್ಗಳನ್ನ ಅಪ್ಲೋಡ್ ಮಾಡೋದು ಬರ್ತದೆ. ಇಲ್ಲಿ ನಿಮ್ಮ ಫೋಟೋನ ಅಪ್ಲೋಡ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಕಾಸ್ಟ್ ಸರ್ಟಿಫಿಕೇಟನ್ನೇ ಅಪ್ಲೋಡ್ ಮಾಡಿರಿ. ನೆಕ್ಸ್ಟ್ ಇಲ್ಲಿ ಇನ್ಕಮ್, ನೆಕ್ಸ್ಟ್ ಇಲ್ಲಿ S L C C marks card, next ಇಲ್ಲಿ ಡಿಗ್ರಿ ಮಾರ್ಕ್ಸ್ ಕಾರ್ಡ, ನೆಕ್ಸ್ಟ್ ಇಲ್ಲಿ ನಿಮ್ಮ ಡಿಗ್ರಿ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಹಾಕ್ರಿ. ಅಥವಾ ಅದು ನಿಮ್ಗೆ ಇನ್ನೂ ಬಂದಿಲ್ಲ ಅಂದರೆ ಏನೈತಿ ಪ್ರೊವಿಷನಲ್ ಸರ್ಟಿಫಿಕೇಟನ್ನು ನೀವು ಇಲ್ಲಿ ಹಾಕ್ಬೋದು. ನೆಕ್ಸ್ಟ್ ಇಲ್ಲಿ ಫಿಸಿಕಲ್ ಸರ್ಟಿಫಿಕೇಟ್ ಅಂತ ಕೇಳಿದರು. ಸೊ ಇಲ್ಲಿ ಕೂಡ ಏನೈತಿ ನಿಮ್ಮ ಡಿಗ್ರಿಯ ಈ ಫಿಸಿಕಲ್ ಸರ್ಟಿಫಿಕೇಟ ಡಾಕ್ಟರ್ ಕಡೆ ಬರ್ಸಿ ಹಾಕೋದಿರ್ಬೇಕು. ಇದು ಚೆಕ್ ಮಾಡ್ತಾನ ಏನಿದೆ ಅಂತ ಇದೆ ಫಿಸಿಕಲ್ ಸರ್ಟಿಫಿಕೇಟ. ಅಂದ್ರೆ ಹೈಟ ಮತ್ತು ವೇಟನ್ನು ನಿಮ್ಮ ಚೆಸ್ಟನ್ನು ಚೆಕ್ ಮಾಡಿಸಿ ಬರೆದು ಕೊಡ್ತಾರೆ ಡಾಕ್ಟರ್, ಗೌರ್ಮೆಂಟ್ ಡಾಕ್ಟರ್ ಕಡೆ. ಅದನ್ನು ಏನು ಅಪ್ಲೋಡ್ ಮಾಡೋದೈತೋ ಅಥವಾ ಡಿಗ್ರಿಯಲ್ಲಿ ಬಂದಿರುವ ಫೈನಲ್ ನೀವು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಫಿಸಿಕಲ್ ಸರ್ಟಿಫಿಕೇಟ್ ಐತ್ಲ ಅದನ್ನ ಅಪ್ಲೋಡ್ ಮಾಡೋದೈತಿ ಅನ್ನೋದು ಇನ್ನೂ ಗೊತ್ತಾಗಿಲ್ಲ ನನಗೂ. ನಾನು ಚೆಕ್ ಮಾಡಿ ಹೇಳ್ತೀನಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ.
ಸೊ ಇವನ್ನೆಲ್ಲ ಅಪ್ಲೋಡ್ ಮಾಡಿ ಇಲ್ಲಿ ಪ್ರಿವ್ಯೂ ಮಾಡಿ ನೆಕ್ಸ್ಟ್ ಸಬ್ಮಿಟ್ ಮಾಡೋದದ ನಿಮ್ಗೆ. ಸೊ ಇನ್ನೂ ಏನಾದರೂ ನಿಮ್ಗೆ ಡೌಟ್ಗಳಿದ್ರೆ ನೀವು ಟೆಲಿಗ್ರಾಮ್ದಲ್ಲಿ ಮೆಸೇಜ್ ಮಾಡ್ಕ್ಯಾರಿ. ಟೆಲಿಗ್ರಾಮ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ದಲ್ಲಿ ಇರ್ತದೆ. ಹಾಗೆ ಈ ಅಪ್ಲಿಕೇಶನ್ ಹಾಕುವಂಥ ಲಿಂಕು ಕೂಡ ಕಮೆಂಟ್ನಲ್ಲಿ ಪಿನ್ ಮಾಡಿರ್ತೀನಿ, ಅದನ್ನು ಕೂಡ ನೀವು ಚೆಕ್ ಮಾಡಿರಿ. ಸೊ ಇಲ್ಲಿಗೆ ವಿಡಿಯೋನ ಮುಗಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದ.